ಯಾರೋ ಒಂದು ರೀತಿಯನ್ನು ಕೊಡ್ತಕ್ಕಂಥ ಇವತ್ತು ಐವತ್ತು ಐವತ್ತು ಕೋಟಿ ಅಂತಕ್ಕಂಥ ನಿಖರವಾಗಿ ಐವತ್ತು ಜನರಿಗೆ ಅಂತಕ್ಕಂಥ ನಿಖರವಾಗಿ ಹೇಳ್ತಾ ಇದ್ದಾರೆ ಸರ್ಕಾರ ಅವ್ರ ಕೈನಲ್ಲಿದೆ ಹಲವಾರು ಎಸ್ ಐ ಟಿಗಳನ್ನು ರಚನೆ ಮಾಡ್ತಾ ಇದ್ದಾರೆ ಇದು ಒಂದು ಎಸ್ ಐ ಟಿ ರಚನೆ ಮಾಡೋಕೇಳಿ ತನಿಖೆ ಹೇಳಿ ಎಸ್ ಐ ಟಿ ಬಹುಶಃ ಈ ರಾಜ್ಯದಲ್ಲಿ ಇಷ್ಟೊಂದು ಎಸ್ ಐ ಟಿಗಳ ದಾಖಲೆಯ ರಚನೆ ಬಹುಶಃ ರಾಜ್ಯ ನೀತಿ ಅಂತಲ್ಲ ದೇಶ ಬೇರೆ ಅಂತ ಪ್ರತಿಯೊಂದಕ್ಕೂ ಎಸ್ ಐ ಟಿ ಎಸ್ ಐ ಟಿ ಅದರಿಂದ ಇದಕ್ಕೂ ಒಂದು ಎಸ್ ಐ ಟಿ ಮಾಡಲಿ ಇಲ್ಲೇ ಇದ್ದರೆ ಮುಖ್ಯಮಂತ್ರಿಗಳ ಮತ್ತು ಅವ್ರ ಸಚಿವ ಸಂಪುಟದ ಮಂತ್ರಿಗಳ ಹೇಳಿಕೆಯನ್ನು ಜನತೆ ಇವತ್ತು ಇದು ಒಂದು ರೀತಿಯ ಅವರ ನಡವಳಿಕೆಗಳ ಬಗ್ಗೆ ಜನಗಳಲ್ಲಿ ಹಾಸ್ಯಾಸ್ಪದ ಆಗ್ತದೆ ಈ ರೀತಿ ಹೇಳಿಕೆ ಕೊಡ್ತಕ್ಕಂಥದ್ದು ಸರ್ ಜಮೀನು ಅವರು ಸರ್ ನಿಮ್ಮ ಬಗ್ಗೆ ವರ್ಣ ಬೇರೆ ನೀತಿ ಅದರ ಬಗ್ಗೆ ಮಾತಾಡ್ತಾರ ಅದೆಲ್ಲ ಈ ಚರ್ಚೆ ಬೇಡ ಇಪ್ಪತ್ತ್ಮೂರು ಕಳೀಲಿ ಚರ್ಚೆ ಇಪ್ಪತ್ತ್ ಮೂರು ವರ್ಷ ಚರ್ಚೆ ಮಾಡಿ ಅಂತ ಹೇಳಿ ಅವ್ರು ಮಾತಾಡ್ತಾರೆ ಯಾವಾಗ ಅವರು ಹೇಳ್ತಾರೆ ಸರ್ ಆ ತಾಯಿ ಮುಂದೆ ನಿಂತಿದ್ದೇನೆ ಒಂದು ಬಾರಿ ನಮ್ಮ ಈಗಿನ ವಿಧಾನ ಪರಿಷತ್ತಿನ ಸ್ಪೀಕರ್ ನನ್ನನ್ನು ಕುಮಾರ್ ಅಂತ ಸಂಬೋಧನೆ ಮಾಡಿದ್ರು ಆಗ ಅವ್ರನ್ನ ಹೊಡೀಲಿಕ್ಕೆ ಹೋದಂಥ ಗಿರಾಕಿ ನಾನು ಕರಿಯ ಅನ್ನಿಸ್ಕೊಂಡು ಇವ್ರ ಜೊತೆ ಕುಳ್ಳ ಅಂದ್ಕೊಂಡು ಏನೋ ಇದು ಮಾಡಲಿಕ್ಕೆ ನಾನೇನು ಆ ರೀತಿಯ ಒಂದು ವಾತಾವರಣದಲ್ಲಿ ಬಂದಿರೋನ ಇಲ್ಲಿ ಈ ಪ್ರಶ್ನೆ ಇದೆಯಲ್ಲ ಅವರ ಮಾತುಗಳು ಅವ್ರ ಸಂಸ್ಕೃತಿ ತೋರಿಸುತ್ತೆ ಸಂಸ್ಕೃತಿಯನ್ನು ತೋರಿಸಿದೆ ಈ ಸರ್ಕಾರಕ್ಕೆ ಅಂದ್ರೆ ಮರ್ಯಾದೆ ಇದ್ದರೆ ಅವ್ರು ಹೇಳಿದ್ರಲ್ಲ ಅವರಿಬ್ಬರು ಭಾಳ ಆತ್ಮೀಯರು ಆತ್ಮೀಯತೆ ಇದಕ್ಕೆಲ್ಲ ರಾಜಕೀಯವಾಗಿದ್ದಿದ್ದು ಈ ರೀತಿಯ ಹೇಳಿಕೆಗಳಿಗೆಲ್ಲ ಇದ್ದಿದ್ದು ಅವ್ರು ಯಾವ ರೀತಿ ಡಿಫೆಂಡ್ ಮಾಡ್ಕೊಂಡಿದ್ದಾರೆ ಮಂತ್ರಿಗಳು ನೋಡಿದ್ದೇನೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ ಎಲ್ಲ ಯಾವ ರೀತಿ ಸ ಗೃಹ ಸಚಿವರು ಯಾವ ರೀತಿ ಇವತ್ತು ಡಿಫೆಂಡ್ ಮಾಡ್ಕೊಂಡಿದ್ದಾರೆ ಅವ್ರಿಗೇನಾದರೂ ಮರ್ಯಾದೆ ಇದ್ದರೆ ಎಂತೆಂಥ ಕೇಸ್ಗಳಲ್ಲಿ ಕೇಸ್ ಹಾಕಿದ್ರು ಅಮಾಯಕರ ಮೇಲೆ ಕೇಸ್ ಹಾಕಿ ಜೈಲಿಗೆ ಕಳಿಸ್ತಾರೆ ಇಂಥ ಹೇಳಿಕೆಗಳಿಗೆ ಈ ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ಇದೆಯಾ ಈ ರೀತಿಯ ಸಂಸ್ಕೃತಿ ಇರ್ತಕ್ಕಂಥ ಈ ಸರ್ಕಾರ ನಾಗರಿಕ ಸರ್ಕಾರ ಅಂತ ಕರಿತೀರ ದೇವೇಗೌಡರು ಗರ್ವ ಭಂಗ ಗರ್ವಭಂಗ ಗರ್ವ ಭಂಗ ಅಂದರೆ ತಪ್ಪೇನಿದೆ ಏನದು ಇದ್ರ ವರ್ಗ ಅದು ಗರ್ವಭಂಗ ಅಂತಕ್ಕಂಥದ್ದು ಸೊಕ್ಕು ಮುರಿತೀನಿ ಅಂತಕ್ಕಂಥದ್ದು ಅದೇನು ಇರೋವರೆಗೂ ಈ ಥರ ಇವ್ರ ಹೇಳಿಕೆಗಳಿದೆಯಲ್ಲ ಅನ್ಪಾರ್ಲಿಮೆಂಟ್ ಏನಿಲ್ಲ ಇಲ್ಲಿ ಇವ್ರ ಹೇಳಿಕೆಗಳಿದೆಯಲ್ಲ ಕೊಂಡ್ಕೊತೀನಿ ಅಂತಕ್ಕಂಥದ್ದು ದುಡ್ಡಿನ ಮದ ಯಾವ್ಯಾವ ಸಂದರ್ಭದಲ್ಲಿ ಯಾವ ಟೈಮ್ ಕಾಲಿಡದಿದ್ರು ಏನೇನು ಅವೆಲ್ಲ ದೊಡ್ಡ ಇತಿಹಾಸಗಳಿದೆ ಎಲ್ಲೆಲ್ಲಿದ್ದರು ಇವರೆಲ್ಲ ನಾನು ರಾಜಕೀಯವಾಗಿದ್ದಂಥದ್ದು ವೈಯಕ್ತಿಕವಾಗಲ್ಲ ರಾಜಕೀಯವಾಗಿದ್ದಂಥದ್ದು ಯಾರಾದ್ರೂ ಆ ರೀತಿ ಮಾತಾಡಲಿಕ್ಕೆ ಸಾಧ್ಯವ ಚೆಲುವ ಹೆಸನೇ ಇರ್ತಾರೆ ಏನು ಚೆಲುವ ಅಂತ ಕರಿಬೇಕಿತ್ರ ಚೆಲುವ ಅಂತ ಕರಿಬೇಕಲ್ಲ ನಿಮ್ಮ ನಂತರ ಕರಿಬೇಕು ನಾನು ಹೇಳಿದ್ನಲ್ಲ ಸ್ಪೀಕರು ವಿಧಾನ ಪರಿಷತ್ ಸ್ಪೀಕರು ಹೊರಟ್ಟಿ ಅವ್ರಿಗೆ ಯಾಕೆ ಕುಡಿಯೋಕೋದ್ರಿ ಹೊರಟ್ಟಿಯವ್ರಿಗೆ ಕೇಳಿ ಹೋಗಿದ್ರಲ್ಲ ಯಾವ ಕಾರಣಕ್ಕೆ ಕುಡಿಯಕ್ಕೆ ಹೋಗಿದ್ರು ಇದು ಈ ರೀತಿಯ ಹೇಳಿಕೆ ಇದೆಯಲ್ಲ ಅವರ ಒಂದು ಕಲ್ಚರಿನಿಂದ ತೋರಿಸಿ ಎಂದು ಸಹ ಆ ಪದ ನನ್ನಿಂದಲೂ ಆಗಿಲ್ಲ ಅವರಿಂದಲೂ ಆಗಿಲ್ಲ ಅವರು ನನಗೆ ಕೊಟ್ಟಂತ ಏನು ಒಂದು ಇದು ನೋಡ್ಬೇಕಾದ ಗೌರವ ಮರ್ಯಾದೆ ಏನು ಆ ಮರ್ಯಾದೆ ನೀವು ಮಾಡಕ್ಕೆ ನಿಖಿಲ್ ಅವ್ರದ್ದು ಹೇಗಿದೆ ಜನದೇ ಆಶೀರ್ವಾದ ಆಗಿದೆ ಯಾವುದೇ ರೀತಿಯ ಸಮಸ್ಯೆ ಇದೆ ಉತ್ತಮ ಒಂದು ರೀತಿಯಲ್ಲಿ ರಾಜಕೀಯ ಏನ್ ನಡೆದಿದೆ ಅದನ್ನು ವಿಶ್ಲೇಷಣೆ ಮಾಡಿದ್ದಾರೆ ಅದ್ರ ಬಗ್ಗೆ ನಾವು ಹೆಚ್ಚಿನ ಮಾತು ಕೊಡೋದು ಬಿಡಿ ಇಪ್ಪತ್ತ್ ಮೂರು ಜಮೀರ್ ಅವ್ರ ಸ್ಟೇಟ್ಮೆಂಟ್ ನಿಖಿಲ್ ಅವ್ರಿಗೆ ಪ್ಲಸ್ ಆಗುತ್ತೆ ಅದಕ್ಕೇನು ಸಂಬಂಧ ಇಲ್ಲ ಏನಕ್ಕೆ ಸಂಬಂಧ ಅದು ಕಲ್ಚರ್ ಏನು ಅಂತ ತೋರಿಸಿದೆ ಥ್ಯಾಂಕ್ ಯು